ಸಾಯಂಕಾಲ 5 ಗಂಟೆಗಲ್ವಾ? ನಾನು ಬರ್ತೀನಿ. ಸರಿ. ಏನು ಹೇಳು,
ಅಡ್ವಾನ್ಸ್ ಸಂಬಳ ಬೇಕು ಅಂತ ಬರ್ಕೊಟ್ಟಿದ್ದೆ. ಮಗಳಿಗೆ ಹುಷಾರಿಲ್ಲ, ಆಸ್ಪತ್ರೆಯಲ್ಲಿದ್ದಾಳೆ.
ಏನಾಯ್ತು?
ಕೊಟ್ಟಿಲ್ಲ. ಅಡ್ವಾನ್ಸ್ ಕೊಡಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ದಾರೆ.
ನೀವ ಹೇಳಿದ್ದು?
ಅದನ್ನ ನೋಡಕ್ ನಾನು ಯಾರು? ನಾನು ಇಲ್ಲಿಗೆ ಮೊದಲ ಥರ ಬರೋದು ಹೋಗೋದು ಅಷ್ಟೇ ಮಾಡ್ತಾ ಇದ್ದೀನಿ. ಆಂಟನಿ ಮ್ಯಾನೇಜರ್ ಈ ರೀತಿ ಹೇಳಿರೋದು.
ಹಾಂ, ಇಲ್ಲಿ ನೋಡು, ಇಲ್ಲಿ ನಿಂತಿರೋರ್ಗೆ ಸಂಬಳದ ಅಡ್ವಾನ್ಸ್ ಯಾಕೆ ಕೊಡ್ಲಿಲ್ಲ?
Leela transport company accounts, Leela constructions account, Leela timbers.
Leela Leela ಅಂತ ಹೇಳ್ಬೇಡ, ಅದು ನಮ್ಮ ತಾಯಿ ಹೆಸರು.
ಸಾರಿ ಸರ್, ಅಕೌಂಟ್ಸ್ ಎಲ್ಲ ನೀಟಾಗಿ ಕ್ಲಾರಿಫೈ ಮಾಡಾದ್ಮೇಲೆ ಅಡ್ವಾನ್ಸ್ನ ಕೊಡೋಣ ಅಂತ ಹೇಳಿದ್ದಾರೆ.
ಯಾರು ಹೇಳಿದ್ದು?
ಹರಿ ಸರ್.
ಹಾಗಿದ್ರೆ ಆ ಕೆಲಸನ ಸ್ವಲ್ಪ ಬೇಗ ಮುಗಿಸಿ.
ಸರ್,
ನೀವೆಲ್ಲ ಕೆಲಸನ ಮುಗಿಸಿದ್ಮೇಲೆ ಪಾಪ ಆ ಹುಡುಗಿಗಲ್ಲಿ ಟ್ರೀಟ್ಮೆಂಟ್ ಆಗ್ಬೇಕಾ? ಈ ಕಾರಣದಿಂದ ಆ ಹುಡುಗಿಗಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ನೀವು ಕೆಲಸ ಮುಗಿಸ್ಬಿಟ್ಟು ಜೀವ ಕೊಡಕ್ಕಾಗತ್ತಾ? ಗೊತ್ತಲ್ವಾ, ತುಂಬಾ ವರ್ಷದಿಂದ ಈ ಕಂಪ್ನಿ ಮರ್ಯಾದೆಯಿಂದ ನಡೀತಾ ಇದೆ. ಇಷ್ಟು ವರ್ಷದವರೆಗೂ ಈ ಕಂಪನಿಯಲ್ಲಿರೋರು ಕಷ್ಟಪಡ್ತಾ ಇದ್ದಾರೆ ಅಂತ ಕೇಳಿದ್ದೇ ಇಲ್ಲ. ಇದೇನು ಗೌರ್ಮೆಂಟ್ ಆಫೀಸಾ? ಎಲ್ಲರ ಹಿಂದೆನೂ ಏನಾಯ್ತು ಅಂತ ಸುತ್ತಕ್ಕೆ ಏನ್ ನೋಡ್ತಾ ಇದ್ದೀರಾ? ಹೋಗಿ. ಸ್ವಾಮಿ, ನಾರಾಯಣಗೆ ದುಡ್ಡು ಕೊಡಿ, ನನ್ನ ಲೆಕ್ಕದಲ್ಲಿ ಬರ್ದ್ಬಿಡಿ.
ಆ ಸರಿ.
ತುಂಬಾ ಟೆನ್ಷನ್ ಆಗ್ತಿದೆ ಅಪ್ಪ, ನೀವು ಹಾಗೆಲ್ಲ ಮಾಡ್ಬೇಡಿ. ಮೊದ್ಲೇ ನಾನು ಟೆನ್ಷನ್ ಅಲ್ಲಿದ್ದೀನಿ.
ನಿನ್ಗೇನು ಟೆನ್ಷನ್ನು?
ನೀವು ಸ್ಕೂಲ್ಗೆ ಹೋದ್ರೆ ತಾನೇ ಗೊತ್ತಾಗೋದು.
ಮಕ್ಕಳಲ್ಲಿ ಟೆನ್ಷನ್ ಆಗಿದ್ದಾರೆ, ಬೇಗ ಬಂದು ಏನು ಅಂತ ಸ್ವಲ್ಪ ವಿಚಾರಿಸೆ.
ಇಲ್ಲಾಂದ್ರೆ ಇವ್ರು ಯಾವಾಗ ಟೆನ್ಷನ್ ಇಲ್ದೇ ಇದಾರೆ?
ಅಪ್ಪ,
ಅಪ್ಪನ್ಗೆ ಯಾವ ಟೆನ್ಷನ್ ಇಲ್ದೆ ಮೊದ್ಲೇ ಊಟ ಮಾಡಿ ಮಲ್ಗಿದಾರೆ.
ಚಿಕ್ಕಪ್ಪ, ಸ್ವಲ್ಪ ಬೇಗ ಬರ್ತೀರಾ?
ತಿನ್ನಕ್ಕೆ ಶುರು ಮಾಡಿ, ನಾಳೆ ಸ್ಕೂಲಿಗೆ ಹೋಗ್ಬೇಕಲ್ಲ.
ಟೆನ್ಷನ್ ಆಗ್ತಿದೆ.
ಕಲ್ಯಾಣಿಗೆ ನೀನು ಬರ್ಲಿಲ್ಲ ಅನ್ನೋದೇ ಟೆನ್ಷನ್. ನೀನ್ ತಿನ್ನು. ಏನಾಯ್ತು, ಹುಷಾರಿಲ್ವಾ? ಇವನ್ಗೆ ತುಂಬಾ ಇಷ್ಟ ಆಗತ್ತೆ. ಚಿಕ್ಕ ವಯಸ್ಸಿನಲ್ಲಿ ಪಂಚೆ ಹಿಡ್ಕೊಂಡು ಹೊಳೆನಲ್ಲಿ ಮೀನ್ ಹಿಡ್ಕೊಡ್ತಾ ಇದ್ದೆ. ಇವನೇನ್ ಮಾಡ್ತಿದ್ದ ಅಂದ್ರೆ ಇವನೇ ಎಲ್ಲ ತಿನ್ಬಿಡ್ತಾ ಇದ್ದ, ನನಗೆ ಉಳಿಸ್ತಾನೆ ಇರ್ಲಿಲ್ಲ.
ಅಣ್ಣ, ನೀವು ಇವತ್ತು ಆಫೀಸಲ್ಲಿ ಮಾಡಿದ್ದು ಸರಿ ಇಲ್ಲ.
ಏನಾಯ್ತು?
ನನ್ನ ಸ್ಟಾಫ್ ಮುಂದೆ ನನಗೆ ಮರ್ಯಾದೆ ಇಲ್ಲ ಅಂದ್ರೆ ನಾನು ಯಾಕಿರ್ಬೇಕು?
ನನ್ ಸ್ಟಾಫು ನಿನ್ ಸ್ಟಾಫು ಅಂತ ಏನೂ ಇಲ್ಲ ಕಣೋ.
ಬಿಸ್ನೆಸ್ನ ನಾನು ಶುರು ಮಾಡಿರೋದು, ನನ್ಗೆ ಹಕ್ಕಿರೋದಿಲ್ವಾ? ಮತ್ತೆ ನೀನ್ ಬೇರೆ ಪಾಪ ಪುಣ್ಯ ಅಂತ ಅನ್ಕೊಂಡು ಅವ್ರ ಸಂಬಂಧಿಗಳೇ ಫುಲ್ ಸೆಂಟಿಮೆಂಟ್ಸ್ ಇದನ್ನೆಲ್ಲ ಇಟ್ಕೊಂಡು ಅವ್ರು ಮುಂದೆ ಬರ್ತಾರೆ.
ನಮ್ಮ ಕಂಪ್ನಿಲಿ ಕೆಲಸ ಮಾಡೋ ಕೆಲಸಗಾರರು ಯಾರೂ ಹಾಗಿಲ್ವೋ? ಹಾಗಿದ್ದಿದ್ರೆ ನಾವಿಷ್ಟು ದೂರ ಬೆಳೆಯಕ್ಕಾಗ್ತಿರ್ಲಿಲ್ಲ. ಅವ್ರಿಗೆ ಬೇಕು ಅನ್ನೋದು ಸಿಗದೇ ಇದ್ದಾಗ ಸ್ಟ್ರೈಕು ಹೋರಾಟ ಎಲ್ಲ ಮಾಡ್ತಾರೆ.
ಏನ್ರಿ?
ಸರಿ, ಅದೆಲ್ಲ ಬಿಡು, ಊಟ ಮಾಡು.
Apurna, don't take me silly.
ಅದೇ ಒಳ್ಳೇದು ಕಣೋ, ಸ್ವಲ್ಪ ಮೆತ್ತಗ್ ಮಾತಾಡು. ಹೊತ್ತಲ್ಲದ ಹೊತ್ತಲ್ಲಿ ಅಪ್ಪದ ಇಂಗ್ಲಿಷ್ ಕೇಳಿಸ್ಕೊಂಡ್ರೆ ತಪ್ಪಾಗಿ ತಿಳ್ಕೊತಾರೆ.
ಇದೇ ನೋಡಿ ನೀವು ಮಾಡ್ತಿರೋ ತಂತ್ರ. ಮಾಡಬೇಡ ಅಂತಂದ್ರೆ ಡೈರೆಕ್ಟಾಗಿ ಹೇಳಿ, ಮತ್ತೆ ತಮಾಷೆ ಬೇರೆ ಮಾಡ್ತೀರಾ. ಕೆಲಸದಲ್ಲಿ ನನ್ನ ದುಡ್ಡೇ ನಾನು ಹಾಕಿರೋದು.
ಅದಕ್ಕೆ ಯಾಕೆ ಊಟ ಮಾಡದೆ ಹೋಗ್ತಾ ಇದ್ಯಾ? ಊಟ ಮಾಡದೇ ಇದ್ರೆ ಇವನ್ಗೆ ರಾತ್ರಿ ನಿದ್ದೆ ಬರೋದಿಲ್ಲ.
ಆಫೀಸಲ್ಲಿ ನಡೆದಿದ್ದ ಚಿಕ್ಕ ವಿಚಾರಕ್ಕೆ ನೀವು ಅಪ್ಪು ಅಣ್ಣ ಹತ್ರ ಈ ಥರ
ನಿನ್ಗೇನ್ ಗೊತ್ತು ಅಂತ ಮಾತಾಡ್ತಾ ಇದೀಯ? ಚಿಕ್ಕ ವಿಷಯ ಅಂತ ಇದು, ಅದು ಎಷ್ಟು ದೊಡ್ಡ ವಿಷಯ ಅಂತ ನನಗ್ ಮಾತ್ರ ಗೊತ್ತು. ಇದು ಬಿಸ್ನೆಸ್, ಮಕ್ಕಳಾಟ ಅಲ್ಲ. ಅದಕ್ಕೆ ನಾನು ಇಂಗ್ಲೆಂಡ್ಗೆ ಹೋಗಿ ಓದ್ಬೇಕಾಗಿತ್ತು.
ಮೆಲ್ಲಗೆ ಮಾತಾಡಿ, ಅದರಿಂದ ಅವ್ರಿಗೆ ಬೇಜಾರಾಗಿದೆ.
ಏನ್ ಹೇಳಿದ್ರು ಬರೀ ಅಪ್ಪು ಅಣ್ಣನೇ. ಸ್ಟಾಫಿಂಗ್ ಆಟಿಟ್ಯೂಡೇ ಇಲ್ಲ ನಿಮ್ಗೆಲ್ಲ. ನಾನ್ಯಾರು? ನೀವೇ ಮಾಡ್ಕೊಳ್ಳಿ. ನಮ್ಮವ್ರ ಮುಂದೆನೆ ನನ್ನ ಮರ್ಯಾದೆ ತೆಗಿತಾ ಇದ್ರೆ ನಾನು ಅದನ್ನ ತಡ್ಕೊಳಕ್ ಸಾಧ್ಯ ಇಲ್ಲ.
ನೋಡು, ಈ ಕಾರಣ ಇಟ್ಕೊಂಡು ನಿನ್ನ ಮತ್ತೆ ರೇವತಿ ಮಧ್ಯೆ ಜಗಳ ಆಗೋದು ಸರಿಯಲ್ಲ.
ನಾನು ನನ್ನ ಹೆಂಡತಿ ಜೊತೆ ಮನ್ಸ್ಬಿಟ್ಟು ಮಾತಾಡ್ದೆ, ಅದನ್ನೂ ಮಾಡಬಾರ್ದಾ?
ಹರಿ, ಆಫೀಸಲ್ಲೇನೋ ಗೊತ್ತಾಗದೆ ಆಗೋಯ್ತು. ನೀನ್ ಓದ್ದವನಲ್ವಾ, ಅರ್ಥ ಮಾಡ್ಕೋ. ನನ್ ಬೆನ್ನು ಗೂನಾಗಿದೆ ಕಣೋ, ಮೂಟೆ ಎತ್ತಿದ್ರಿಂದ ಆಗಿದ್ದು, ನನ್ಗೇನೂ ಗೊತ್ತಾಗಲ್ಲ. ಓದ್ದವನ್ಗೆ ಗೂನೇನೂ ಇರೋದಿಲ್ಲ, ಹೆಚ್ಚಿನ ಮರ್ಯಾದೆ ಸಿಗುತ್ತೆ ಅವನಿಗೆ. ನಿನಗದಿದೆ, ಖಂಡಿತ ಇದೆ. ಅದು ನಿನಗೆ ಸಿಗಬಾರ್ದು ಅಂತ ಇನ್ನೊಬ್ರ ಮುಂದೆ ನಿನ್ನ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡ್ತೀನಿ ಅಂತ ನಿನ್ಗನ್ಸುತ್ತಾ? ಮತ್ತೆ ನೀನು ಹೇಳಿದ್ಯಲ್ಲ ಆ ತಂತ್ರ, ಹೇಳೋದನ್ನ ಹೇಳಿಬಿಟ್ಟು ಮಾಡೋದನ್ನ ಮಾಡಿಬಿಟ್ಟು ಬೇರೆಯವರು ನನ್ನ ಹತ್ರ ಹೇಳೋದನ್ನ ಮಾಡೋದನ್ನ ಮರ್ತ್ಬಿಟ್ಟು ಅದನ್ನ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ನನ್ನ ಲೆಕ್ಕದಲ್ಲಿ ಇಟ್ಕೋತೀನಿ. ಅದು ನನ್ನ ತಂತ್ರನೇ ಕಣೋ. ಜೀವನ ಅನ್ನೋಂಥ ಬಿಸ್ನೆಸ್ ತಂತ್ರ. ನೀನು ಓದಿರೋಂಥ MBAದಲ್ಲಿ ಅದಿರೋದಿಲ್ಲ. ಆ ತಂತ್ರ ಇಲ್ಲ ಅಂದ್ರೆ ಜೀವನನೇ ಇಲ್ಲ, ಬಿಸ್ನೆಸ್ ಇಲ್ಲ, ಕುಟುಂಬ ಇಲ್ಲ, ಸ್ವಂತದವ್ರಿಲ್ಲ. ನಿನಗೆ ಅರ್ಥ ಆಗೋ ಹಾಗೆ ಹೇಳಬೇಕು ಅಂದ್ರೆ ಈ ಜಗತ್ತೇ ಇಲ್ಲ. ಮರ್ತ್ಬಿಡು. ನಿನಗೆ ನಾಳೆ ತುಂಬಾನೇ ಕೆಲಸ ಇದೆ. ಅದ್ರ ಮಧ್ಯದಲ್ಲಿ ನಾನು ಬೇರೆ ನಿನ್ನ ಹತ್ರ ತುಂಬಾನೇ ಮಾತಾಡ್ತಾ ಇದ್ದೀನಿ. ನೀನು ಹೋಗಿ ಮಲ್ಕೋ, ಹೋಗು. ನಾನೊಂದು ಸೀತಾಫಲ ತಿನ್ನಕ್ಕೆ ಹೋದೆ. ಆ ಸೀತಾಫಲ ಮುಂಚೆ ಥರ ಇಲ್ಲ.
ಬೇರೆ ಕಂಪ್ನಿ ಬಿಸ್ನೆಸ್ ಕಂಪೇರ್ ಮಾಡಿದ್ರೆ ನಮ್ಮ ಕಂಪ್ನಿ ಚೆನ್ನಾಗಿ ನಡೀತಾ ಇದೆ. ಈ ವಿಷಯದಲ್ಲಿ ನಾವು ಒಳ್ಳೆ ಹೆಸರು ಮಾಡಿದೀವಿ.
ಅದ್ ಕಂಪನಿ ಬಗ್ಗೆ ಮಾತ್ರ ಅಲ್ಲ ಸರ್, ನಿಮ್ ಎಫಿಷಿಯನ್ಸಿ, ಬ್ರಿಲಿಯನ್ಸ್ ಮತ್ತೆ ಡೆಡಿಕೇಶನ್.
<laughs> Thanks.
Sir, ನಿಮ್ ಹತ್ರ ಒಂದ್ ಸ್ವಲ್ಪ ಮಾತಾಡ್ಬೇಕಿತ್ತು.
ಎಸ್.
ನಾಳೆ ನಮ್ ಹಾಸ್ಟೆಲ್ ಡೇ. ನೀವೇನಾದ್ರೂ ಫ್ರೀ ಇದ್ರೆ ನಾಳೆ ಚೀಫ್ ಗೆಸ್ಟ್ ಆಗಿ ಬರಬಹುದಾ?
ಅಯ್ಯೋ ಸಾರಿ, ಗುಂಪಲ್ಲಿ ಸೇರೋದು, ಮೈಕ್ ಮುಂದೆ ಮಾತಾಡೋದು ಅದ್ಯಾವುದೂ ನಂಗೆ ಇಷ್ಟನೇ ಆಗೋದಿಲ್ಲ. <laughs> ಹಾ, ನಾಳೆ ನಾವಿಬ್ರು ಬಿಸ್ನೆಸ್ ಟೂರ್ಗೆ ಹೋಗ್ತಾ ಇದೀವಿ. I wanted you to join me.
Sure sir.
Good.
Hello, ಸುಮ್ಮನೆ ಹಂಗೆ ಹೋಗ್ತಿದ್ದೆ, ಹಂಗೆ ಬಂದೆ.
Hi, always welcome. <laughs> ಹಾ, ಪ್ಲೀಸ್.
ಮತ್ತೆ ಸರ್, ನಾನು ಸ್ವಲ್ಪ ಹೋಗ್ಲಾ?
ಕನ್ನಡ ಹುಡುಗಿನ?
ಹೌದು.
ನೀನು ಹೊಸ ಬಿಸ್ನೆಸ್ ಹೆಂಗೆ ನಡೀತಾ ಇದೆ?
ಪರವಾಗಿಲ್ಲ.
<laughs> ನಾನು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಲೀಲಾ ಗ್ರೂಪಿಂದ ಹಾಗೆ ಅಂತ ತುಂಬ ದಿನದಿಂದಿದ್ದೆ. ಈಗ ನನಗೆ ಅರ್ಥ ಆಯಿತು ಅದು ಭ್ರಮೆ ಅಂತ. <laughs> ಒಂದು ದೊಡ್ಡ ಮರದಲ್ಲಿ ಚಿಕ್ಕ ಎಲೆ ಸಿಕ್ಕಿದೆ ಅಂತ ಖುಷಿ ಆಗ್ತಾ ಇದೆ. <laughs> ಇನ್ಮೇಲೆ ನಾನು ಈ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಆಗ್ತೀನಿ. <laughs> ನನಗೀಗ ಹರಿ ಉಪದೇಶ ಮತ್ತು ಸಹಾಯ ಬೇಕು. ನನ್ನ ಮನಸ್ಸಲ್ಲಿ ತುಂಬ ಪ್ಲ್ಯಾನ್ಗಳು ಇಟ್ಕೊಂಡಿದ್ದೀನಿ, ಅದಕ್ಕೆ ಹೆಲ್ಪ್ ಮಾಡಬೇಕು.
ಏನಿದು, ನಾನಿದ್ದೀನಿ ಶಿವನ್ ಜೊತೆ.
ಸಾಕು, ನನಗೆ ಇಷ್ಟು ಸಾಕು. <laughs> ಬರ್ತೀನಿ ಹರಿ, ಮತ್ತೆ ಸಿಗೋಣ.
Okay, right, bye.
ಬಾಯ್.
Good evening sir.
Come on, suitcase ಒಳಗಿಡಿ, bag ಆ ಕಡೆಗೆ. ಒಂದು ಲಾಂಗ್ ಜರ್ನಿಯಲ್ಲಿ ಒಂದು ಶಾರ್ಟ್ ಬ್ರೇಕ್ ಅಂತ ಅನ್ಕೊಳ್ಳಿ.
ಹ್ಮ್
ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ನಿಮ್ಮ ಹತ್ರ ತುಂಬ ಮುಖ್ಯವಾದ ವಿಷಯ ಮಾತಾಡ್ಬೇಕು. ಆಮೇಲೆ ಟೂರ್ ಶುರು ಮಾಡೋಣ.
ಹ್ಮ್ ಓಕೆ ಸರ್. ಸರ್, ಈಗಲೇ ಬಂದೆ.
Yes, come in. Wow, ಎಲ್ಲ ಡ್ರೆಸ್ಸು ನಿಮ್ಗೆ ಸೆಟ್ ಆಗತ್ತೆ.
Thank you sir.
ಓಹ್, ಈ ಸಮಯದಲ್ಲೂ ಸರ್ ಅಂತ ಹೇಳೋ ಅವಶ್ಯಕತೆ ಇದೆಯಾ?
Okay sir.
<laughs> Please, we are human beings. ಅದು ಅಲ್ಲದೆ ಸಣ್ಣ ಪುಟ್ಟ ಹುಚ್ಚಾಟಗಳು, ಸುಳ್ಳು ಹೇಳೋದೆಲ್ಲ ಇರುತ್ತೆ. ನಿನ್ನ ಹತ್ರ ಸುಳ್ಳು ಹೇಳೋಕ್ಕಿಷ್ಟ ಇಲ್ಲ. ಮೈಸೂರಂತ ನಾನು ಹೇಳಿದ ಬಿಸ್ನೆಸ್ ಟೂರ್ ವೇಣಿ ಜೊತೆ ನಾನು ಒಂಟಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಏನು, ನಾನು ಚೀಟ್ ಮಾಡ್ತೀನಿ ಅನ್ನಿಸ್ತಾ ಇದೆಯಾ?
ಎಲ್ಲ ನಿಮ್ಮ ತೀರ್ಮಾನನೇ, ಎಲ್ಲ ನನ್ನ ಡ್ಯೂಟಿ.
<laughs> ಏನು ಕೇಳಿದ್ರು ಅದಕ್ಕೆ ಉತ್ತರ ಕೊಡೋ ಆಟಿಟ್ಯೂಡ್ ಇದೆ. <laughs> ಅದಿರಲಿ, ಮದುವೆ ವಿಷಯದಲ್ಲಿ ನಿಮ್ಮ ಒಪಿನಿಯನ್ ಏನು ಹೇಳಿ?
Sorry sir.
ತೊಂದರೆ ಇಲ್ಲ.
Hi Deepak, how are you?
Fine. ನನಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು.
ಸಾರಿ, ನೀನು ಹೇಗಾದರೂ ಅಡ್ಜಸ್ಟ್ ಮಾಡು. ನಾನು ಒಂದು ವಾರ ಕಳಿಸ್ತೀನಿ.
ಶೋರ್.
ಆ.
ಸರಿ, ಫೈನ್.
ವಸತಿ ವ್ಯವಸ್ಥೆ ಎಲ್ಲ ಹೇಗಿದೆ?
ಒಂದೇ ವಾರ ಅಲ್ವಾ, ತಂಗಿರ್ಗೆಲ್ಲ ನಾನೇ ಅಡ್ಜಸ್ಟ್ ಮಾಡ್ತೀನಿ.
ಸರಿ, ಇಡ್ಲಾ?
ಓಕೆ, ಬಾಯ್. ನನ್ ಫ್ರೆಂಡೇ ದೀಪಕ್, ಒಂಥರ ಮನುಷ್ಯ.
ಅವನೀಗ ಎಲ್ಲಿದ್ದಾನೆ?
ಗೋವಿಂದ MCಗೆ ನ್ಯಾಷನಲ್ ರ್ಯಾಂಕು. ಯಾವುದೇ ಕಂಪನಿಯಲ್ಲಿ 6 ತಿಂಗಳ ಮೇಲೆ ಕೆಲ್ಸನೇ ಮಾಡೋದೇ ಇಲ್ಲ ಅಂತಾನೆ. ಒಂದ್ ಮುಗಿದ್ರೆ ಇನ್ನೊಂದ್ ಸಮಸ್ಯೆ ಬರುತ್ತೆ. ಪಾಕೆಟ್ ಖಾಲಿ ಆದಾಗ ನನ್ ನೆನ್ಪಾಗುತ್ತೆ, ಆದ್ರೆ ಕರೆಕ್ಟಾಗಿ ವಾಪಸ್ ಕೊಡ್ತಾನೆ. <laughs> ಅವ್ನ್ ಮುಂದಿನ ವಾರ ಇಲ್ಲಿಗೆ ಬರ್ತಿದ್ದಾನಂತ ಹೇಳ್ದ.
ಹಾ, ನಾವೆಲ್ಲರೂ ಒಟ್ಟಿಗೆ ಸೇರೋಣ, ಏನಂತೀರಾ?
Sure.
Well, if you don't mind, ಒಂದು ಡ್ರಿಂಕ್ ಆಫರ್ ಮಾಡ್ತೀನಿ, ತಗೋತೀರಾ? Just for me. Thanks a lot. ಮನ್ಸೇ ಇಲ್ದೇ ಇರೋ ಇಬ್ರು ಜೀವನ ನರ್ಕ ಇದ್ದಂಗಿರುತ್ತೆ. ಪ್ಲೀಸ್.
Thanks.
ಮನೆ ಕೆಲ್ಸಕ್ಕೆ ಅಂತ ಕೆಲಸದವ್ರು ಇರ್ತಾರೆ, ಆದರೆ ನಮ್ಮನೇಲಿಲ್ಲ. ಮನ್ಸ್ ಬಿಚ್ಚಿ ಇದುವರೆಗೂ ಅವಳ ಹತ್ರ ಮಾತೇ ಆಡಿಲ್ಲ ನಾನು. ಕಮ್ಯುನಿಕೇಟ್ ಮಾಡೋಕ್ಕೊಬ್ಬ, ಇನ್ಸ್ಪೈರ್ ಮಾಡೋಕ್ಕೊಬ್ಬ, ಯಾರೇ ಆಗಿದ್ರೂ ಕೂಡ ಇದೆಲ್ಲ ಬೇಸಿಕ್ ನೀಡ್ಸ್ ಬೇಕೇ ಬೇಕಾಗತ್ತೆ. ತಪ್ಪು ತಿಳ್ಕೊಬೇಡ, ನನ್ನ ಬಿಸ್ನೆಸ್ಸಲ್ಲೂ ನನ್ನ ಎಂಟೈರ್ ಲೈಫಲ್ಲೂ ಶಾಶ್ವತವಾಗಿರೋಕ್ಕಾಗತ್ತಾ? ನಿನ್ ಬದಲು ಬೇರೆ ಏನಾದರೂ ಇರಲಿ, ಆದರೆ I need you, I need your presence.
So ನನಗದೆಲ್ಲ
ಸಾಕು, ನನಗಷ್ಟು ಸಾಕು.